Good evening Purvi ma'am, ನಾನು ಸುಜಾತ ಗುರು. 2021ನಲ್ಲಿ ನೀವು Winners Workshop ಕಂಡಕ್ಟ್ ಮಾಡಿದ್ರಿ ಅಲ್ವಾ? ಆವಾಗ ನಾನು ಆ ಕೋರ್ಸ್ನ ಅಟೆಂಡ್ ಮಾಡಿದ್ದೆ. ಇವಾಗ ಮತ್ತೆ ಈ 24, 25, 26 ನೀವು ನಡೆಸ್ಕೊಡ್ತಾ ಇದ್ದೀರಾ, ಅದನ್ನು ಅಟೆಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಹೋದ ವರ್ಷ ನನಗೆ ಅಟೆಂಡ್ ಮಾಡೋಕ್ಕಾಗಲಿಲ್ಲ, ಓಕೆನಾ, ಔಟ್ ಆಫ್ ಸ್ಟೇಷನ್ ಇದ್ದೆ, ಮಿಸ್ ಮಾಡಿಕೊಂಡೆ ಅಂತ ಅಂದ್ಕೊಂಡೆ. ಇದೊಂದು ಅಪರ್ಚುನಿಟಿ ಅಂತ ಅನ್ಕೋತೀನಿ. ನೀವು 2021ನಲ್ಲಿ ಹೇಳ್ಕೊಟ್ಟಂತಹ ಆ ಕೀ ಪಾಯಿಂಟ್ಸ್ ಏನಿದೆ, ನೀವು ಆ 3 ದಿವಸದ ಕ್ಲಾಸಲ್ಲೇ ವರ್ಷಕ್ಕಾಗುವಷ್ಟು ಟಾಸ್ಕ್ ಕೊಟ್ಟಿದ್ರೆ ಅದನ್ನೆಲ್ಲನೂ ಪ್ರಾಕ್ಟೀಸ್ ಮಾಡ್ತಾನೇ ಇದ್ದೀನಿ ಮೇಡಮ್. ಓಕೆ, ನಾ ತುಂಬ ಚೆನ್ನಾಗಂತ ಅನಿಸುತ್ತೆ. ಈ ಸತಿ ಏನು ಹೇಳ್ಕೊಡ್ತೀರಾ ನೋಡೋಣ ಅಂದ್ಬಿಟ್ಟು ಅಂತ. ಹೋದ ಸತಿ ನೀವೇನೇನೆಲ್ಲ ಹೇಳ್ಕೊಟ್ಟಿದ್ರಿ ಅಂತಂದರೆ, ನಮ್ಮ ಲೈಫ್ ಪ್ರಿನ್ಸಿಪಲ್ ಏನು, ನಮ್ಮ ಇಂಪಾರ್ಟೆನ್ಸ್ ಏನು, ನಮ್ಮ ಖುಷಿನ ನಾವು ಹೇಗೆ ಕಾಪಾಡ್ಕೊಳ್ಬೇಕು, ನಮ್ಮನ್ನು ನಾವು ವಿನ್ನರ್ಸ್ ಅಂದ್ಬಿಟ್ಟು ಅಂತ ಯಾವ ಸ್ಟೇಜಲ್ಲಿ ಯಾವ ಥರ ಓವರ್ಕಮ್ ಆಗಿ ಫೀಲ್ ಮಾಡಬಹುದು, ಅದರಿಂದ ನಮ್ಗೆ ಎಷ್ಟು ಪ್ರೌಡ್ ಅಂತ ಅನಿಸುತ್ತೆ, ಖಿನ್ನತೆ ಇರೋದಿಲ್ಲ, ಬೇರೆಯವರು ನಮಗೆ ಪ್ರೈಸ್ ಮಾಡೋ ಅವಶ್ಯಕತೆ ಇಲ್ಲ ಮೇಡಮ್. ನಮ್ಮ ಒಂದು ಟ್ಯಾಲೆಂಟ್ನ ನಾವೇ ಅಪ್ರಿಷಿಯೇಟ್ ಮಾಡಿಕೊಂಡು ಖುಷಿ, ನಾವು ವಿನ್ನರ್ಸ್ ಅಂತ ಒಂದು ಭಾವನೆನ ನೀವು ಹೇಳಿಕೊಟ್ರಿ ಅಲ್ವಾ. ಸೆಲ್ಫ್ ಅಪ್ರೈಸಲ್ ಇರ್ಬೋದು, ಸೆಲ್ಫ್ ಲವ್ ಇರಬಹುದು, ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನೀವು ಎವ್ರಿ ಡೇ ನಡ್ಸ್ಕೊಳ್ತಾ ಇದ್ದೀರಲ್ವ self love class, meditation morning class, ಅದರಲ್ಲೂ ನಾನಿದ್ದೀನಿ. ತುಂಬಾ ಬೆನಿಫಿಟ್ ಆಗ್ತಾ ಇದೆ ಮೇಡಮ್. ಓಕೆನಾ? ಈ ವಿನ್ನರ್ಸ್ ವರ್ಕ್ಶಾಪಲ್ಲಿ ನೀವು ಏನೇನೆಲ್ಲ ಹೇಳ್ಕೊಡ್ತೀರಾ ಅಂದ್ಬಿಟ್ಟು ಅಂತ ಬುಕ್ಕು ಪೆನ್ನು ಇಟ್ಕೊಂಡು ಕಾಯ್ಕೊಂಡಿದ್ದೀನಿ ಮೇಡಮ್. ಹೋದ ವರ್ಷ ನೀವು ಹೇಳ್ಕೊಟ್ಟಂತಹ ಒಂದು ಆ ಎಕ್ಸ್ ಫ್ಯಾಕ್ಟರಿಂದ, ಒಂದು ಲೆಜೆಂಡ್ಗಳಿಂದ ನಾವೇನು ಕಲಿಬೋದು, ಎವರಿ ಮಂತ್ ಒಂದು ಟಾಸ್ಕ್ ಹಾಕ್ಕೊಂಡು ಒಂದು ಬುಕ್ ಓದಿ ಅಂತ ನೀವು ಹೇಳ್ಕೊಟ್ಟಿರೋದಾಗಲಿ, ಅಥವಾ ನಮ್ಮದು ಒಂದು ಫುಡ್ ಹ್ಯಾಬಿಟ್ ಇರಬಹುದು, ಮೆಡಿಟೇಷನ್ ಇರಬಹುದು, ಒಂದು ಎಕ್ಸಸೈಸ್ ಇರಬಹುದು, ನಮಗೆ ನಾವೇ ಹೇಗೆ ಆ್ಯಕ್ಟಿವ್ ಆಗಿ ಯೂನಿವರ್ಸ್ ಜೊತೆ ಕನೆಕ್ಟ್ ಮಾಡಿಕೊಂಡು ಖುಷಿಯಾಗಿರಬಹುದು ಅಂತ ಅಂದ್ಬಿಟ್ಟು ಅಂತ ಸುಂದರವಾದ ಪಾಠಗಳನ್ನ ನೀವು ಹೇಳಿಕೊಟ್ಟಿದ್ದೀರಾ. ಈ ಸತಿನೂ ತುಂಬ ಎಂಥೂಸಿಸ್ಟಿಕ್ ಆಗಿ ನಾನು ಕಾಯ್ತಾ ಇದ್ದೀನಿ ಕ್ಲಾಸ್ ಅಟೆಂಡ್ ಮಾಡೋಕ್ಕೆ ಮೇಡಮ್. ಸಿಗೋಣ, ನಮಸ್ಕಾರ.